Siddaramaiah 15ನೇ ಬಾರಿಗೆ ಬಜೆಟ್ ಮಂಡನೆ ಮಾಡಿದ್ದಾರೆ. ಈ ಬಜೆಟ್ ಭಾಷಣದಲ್ಲಿ ಮಹನೀಯರನ್ನ ಮೆಲುಕು ಹಾಕಿದ್ದಾರೆ ಸಿದ್ದರಾಮಯ್ಯ. ಅಣ್ಣಾವ್ರ ಹಾಡು ಹೇಳಿದ್ದಾರೆ, ಕುವೆಂಪುರವರ ನುಡಿಗಳನ್ನ ಮಾತನಾಡಿದ್ದಾರೆ, ಬಸವಣ್ಣನವರ ವಚನಗಳನ್ನ ಹೇಳುವ ಮೂಲಕ ಮಹನೀಯರ ಮೆಲುಕನ್ನ ಹಾಕಿದ್ದಾರೆ Cm Siddaramaiah. ಆಯ್ದಕ್ಕಿ ಲಕ್ಕಮ್ಮರವರ ವಚನ, ಭಾರತ ರತ್ನ ಕರ್ಪೂರಿ ಠಾಕೂರ್ ರವರ ಹೇಳಿಕೆಗಳನ್ನ ಕೂಡ ಸ್ಮರಿಸಿದ್ದಾರೆ. ಡಾಕ್ಟರ್ ಸಿದ್ದಲಿಂಗಯ್ಯನವರ ರೈತ ಗೀತೆ, ಇಬ್ರಾಹಿಂ ಸುತಾರ್ ರವರ ಪ್ರವಚನವನ್ನು ಕೂಡ ಹೇಳಿದ್ರು Cm Siddaramaiah. ಈ ಮೂಲಕ ಒಂದಷ್ಟು ಮಹನೀಯರನ್ನ ಸ್ಮರಿಸುವ ಪ್ರಯತ್ನವನ್ನ ಕೂಡ Cm Siddaramaiah ಮಾಡಿದ್ರು. ಡಾಕ್ಟರ್ ಸಿದ್ದಲಿಂಗಯ್ಯನವರ ರೈತ ಗೀತೆಯನ್ನ ಸ್ಮರಿಸಿದ್ರು. siddaramaiah budet ಭಾಷಣದಲ್ಲಿ ಮಹನೀಯರ ಮೆಲುಕು ಹಾಕಿದ್ದಾರೆ. ಅಣ್ಣಾವರ ಹಾಡನ್ನು ಕೂಡ ಸ್ಮರಿಸಿದ್ರು. ಕುವೆಂಪುರವರ ನುಡಿಗಳನ್ನು ಕೂಡ ಹೇಳಿದ್ರು ಸಿದ್ದರಾಮಯ್ಯ. ಅಣ್ಣಾವ್ರ ಬಂಗಾರದ ಮನುಷ್ಯ ಸಿನಿಮಾದ ಹಾಡು ಹೇಳಿ ವಿಪಕ್ಷಗಳಿಗೆ ತಿರುಗೇಟು ಕೊಟ್ಟರು Cm Siddaramaiah. ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಹಾಡು ಹೇಳಿ ವಿಪಕ್ಷಕ್ಕೆ ಟಾಂಟ್ ಕೊಟ್ರು. ಈ ಮೂಲಕ ವಿಪಕ್ಷಗಳಿಗೆ ಟಾಂಟ್ ಕೊಡುವಂತಹ ಪ್ರಯತ್ನವನ್ನ Cm Siddaramaiah ಮಾಡಿದ್ರು. ಡಾಲಿ ಧನಂಜಯ್ ನಿರ್ಮಾಣದ ಡೇರ್ ಡೆವಿಲ್ ಮುಸ್ತಫಾ ಸಿನಿಮಾದ ಹಾಡನ್ನ ಕೂಡ ಉಲ್ಲೇಖ ಮಾಡಿದ್ದಾರೆ. ಒಂದು ತೋಟದಲ್ಲಿ 100 ಹೂವು ಅರಳಲಿ ಅಂತ Cm Siddaramaiah ಈ ಒಂದು ಹಾಡಿನ ತುಣುಕನ್ನ ಕೂಡ ಹೇಳಿದ್ರು. ಆ ಮೂಲಕ ವಿಪಕ್ಷಗಳಿಗೆ ಟಾಂಟ್ ಮಾಡಿದ್ದಾರೆ Cm Siddaramaiah. ಹಾಡುಗಳನ್ನ ಸ್ಮರಿಸುವ ಮೂಲಕ ಒಗ್ಗಟ್ಟನ್ನ ಪ್ರದರ್ಶನ ಮಾಡುವುದು, ಅದೇ ರೀತಿಯಾಗಿ ಒಂದಷ್ಟು ಮಹನೀಯರ ಸ್ಮರಣೆ ಕೂಡ ಆಯಿತು.
ಮತ್ತು ಬುಡಕಟ್ಟು ಉಪಯೋಜನೆಗಳಡಿಯಲ್ಲಿ 2024-25ನೇ ಸಾಲಿನಲ್ಲಿ ಪರಿಶಿಷ್ಟ ಜಾತಿ ಉಪಯೋಜನೆಗೆ 27,000.